ಅದಕ್ಕೆ ಮತ್ತೆ ಮುಂದೆ ಮಾಡೈತ್ರಿ ಹೇಳ್ರಿ. ಯಾರೇ ಕಾಯಿನ
ನಮಸ್ಕಾರ ಮಹಾಂತೇಶ್. ಇಲ್ಲೊಬ್ರು ನಮ್ಮ ಹಳೆ ರೈತರು ಅದಾರ. ಸೊ ನಾವು ಕೊಡುವಂಥ ಎಣ್ಣೆ ಮೇಲೆ ಬೆಳೆ ಮಾಡೋರು, ಹಿರಾಪುರ, ಅಶೋಕ್ ಹಿರಾಪುರ ಅಂತೇಳಿ. ಅವ್ರೊಂದು ಏನೋ ಮಿರಾಕಲರ್ ಮಾಡ್ರತ್ತ, ಏನು ಮಾಡ್ರ ಕೇಳಂಬರ್ರಿ. ಏನಾಗ್ಯದ್ರಿ ನಿಂಬಲ್ಲಿ?
ನಂಬಲ್ಲಿ ನೋಡ್ರಿ ಸರ, ಈ ಚಿಕ್ಕು ಗಿಡ ಅದ ರೀ. ಮೊದಲ ನೀವು ಎಣ್ಣೆ ಹೇಳಿದ್ರಿ ನಂಗೆ, ಎಣ್ಣೆ ಹೇಳೋದ್ ಬಳಕ ರೀ ಅದು ಏನೋ ಬೇಡಪ್ಪ ಅಂತೇಳಿ ಬಿಟ್ರಿ.
ಹಾಂ ಹಾಂ ಹಾಂ
ನಾ ಹೊಡೆದಿಲ್ಲ ರೀ, ನಾವು ಇಬ್ಬರು ಅಣ್ಣ ತಮ್ಮದೇವ್ರಿ. ನಮ್ಮ ತಮ್ಮ ಹೊಡೆದನ್ರಿ.
ಹಾಂ.
ಇಲ್ಲಿ ನಾ ಇದು ಹೊಡಿಲಾರ ಗಿಡ ಅದ ರೀ ಇದು ರೀ.
ಹ್ಞೂ. ಈಗ ಎಣ್ಣೆ ಹೊಡಿಬೇಕಂತ ಹೊಡೆದಿರೋ ಏನು ಹ್ಯಾಂಗೆ ಮಾಡ್ರಿ ನೀವು?
ಏ ಇಲ್ಲ ಇಲ್ರಿ, ನಾ ನಿಮಗೆ ಕೇಳಿಲ್ಲ, ನಿಮ್ಗೆ ಏನು ಮಾಡಿಲ್ಲ.
ಹಾಂ ಹ್ಞೂ.
ಸುಮ್ಮ ನಮ್ಮ ತಮ್ಮ ಏನು ಮಾಡ್ದ, ಇಲ್ಲ ತಮ್ಮ ಇದು ಒಂದು ಡಬ್ಬ ಹೊಡಿತಿ ಅಂದ್ರೆ ನೋಡು, ಎಣ್ಣೆ ನಿಮ್ಮ ಹತ್ತಿ ಎಣ್ಣೆ ಹೊಡೆದ ಬಳಕ ಉಳ್ದಿದ ಎಣ್ಣೆ ನಾ ಹೊಡೆದ್ರಿ.
ಉಳ್ದ ಎಣ್ಣೆ ಹತ್ತಿ ಹೊಡೆದ ಮೇಲೆ.
ಹಾಂ, ಹತ್ತಿ ಹೊಡೆದ ಬಳಕ ಉಳಿದ ಬಳಕ ನೀವು ಹತ್ತಿ ಸಲ ಕೊಟ್ಟಿರಲ್ರಿ, ಅದ್ರ ಸಲುವಾಗಿ ಉಳ್ದಿದ್ದಕ್ಕೆ ಒಂದೇ ಗಿಡ ಒಟ್ಟು ನನ್ನ ಬಳಿ ಒಟ್ಟು 12 ಗಿಡ ಅವರಿ.
ಹಾಂ ಹಾಂ ಹಾಂ
12 ಗಿಡದಾಗ ನೋಡ್ರಿ, ಒಂದು ಗಿಡಕ್ಕೆ ನಮ್ಮ ತಮ್ಮ ಟ್ರೈ ಮಾಡೋಣ, ಈ ಗಿಡಕ್ಕೆ ಹೊಡೆದಿಲ್ಲ ರೀ, ಇದು ನಂದದ ರೀ ಗಿಡ.
ಹಾಂ. ಚಿಕ್ಕು ಗಿಡ.
ಹಾಂ, ಇದು ಚಿಕ್ಕ ಗಿಡ ನಂದದ ರೀ.
ಹ್ಞೂ ಹಾಂ ಹಾಂ.
ಅಲ್ಲಿ ಅದ್ರ ನಮ್ಮ ತಮ್ಮನ ಬಲ್ರಿ.
ಅದೇ ಹೆಂಗೆ ಬಂದದ?
ಅದು ಒಂದು ಗಿಡಕ್ಕೆ ಸುಮ್ಮ ಹೊಡೆದನ್ರಿ, ಅದು ಏನು ನೋಡಪ್ಲೆ ಇಲ್ರಿ.
ಹಾಂ.
ಒಂದು ಸುಮ್ಮ ಮಿನಿಮಮ್ ಇಲ್ಲ ಅಂದ್ರೆ ಒಂದು ಸಣ್ಣ ಇಷ್ಟೇ ಅದ ಗಿಡ 1000 ಕಾಯಿ ಅದ ರೀ.
1000 ಕಾಯಿ.
1000 ಕಾಯಿ ಅದ ರೀ. ಆ ಗಿಡ ತೋರಿಸ್ತೀನಿ ಬರ್ರಿ ನೀವು.
ನೀವು ಅದಕ್ಕೆ ಒಳ್ಳಾಗತ್ರಿ ಏನೋ ಒಂದು ಸಾವಿನ.
ಹಾಂ ರೀ.
ನಾ ಏನಾಯ್ತಪ್ಪ ಮತ್ತೆ ಯಾಕೆ ಏನಾಯ್ತು?
ಇಲ್ಲ ಅಂದ್ರೆ ನೀವು ಎಣ್ಣೆ ಬಗ್ಗೆದಾಗ ನನಗೆ ಮಾಹಿತಿ ಇದ್ದಿಲ್ಲ, ಸುಳ್ಳು ಕೇಳ್ರಿ.
ಹಾಂ
ಎಣ್ಣೆ ಬಗ್ಗೆದಾಗ ನನಗೆ ಮಾಹಿತಿ ಇದ್ದಿದ್ದಿಲ್ಲ. ಅಂದ್ರೆ ಎಣ್ಣೆ ನಿಮ್ಮ ಎಣ್ಣೆ ಏನು ಕೆಲಸ ಮಾಡ್ತದ ಏನಿಲ್ಲ, ಅದು ಇದೊಂದು ಎಕ್ಸಾಂಪಲ್ ಅಂದ್ರೆ ನನಗೆ ಇದು ಒಂದೇ ನನಗೆ ಕ್ರೂ ಸಿಕ್ಕದ್ರಿ.
ಹಾಂ ಹಾಂ
ನೀವು ಮಸ್ತ್ ಹೇಳಿರಿ ನನಗೆ, ಅಂದ್ರೆ ನಾ ಕೇಳಿಲ್ರಿ ನಿಮ್ಮದು.
ಹಾಂ.
ಏ ಬೇಡ, ನಿಮ್ಮ ಹೊಟ್ಟೆ ಪೂರ್ತಿಯಾಗಿ ನೀವೇ ಬಡ್ದಾಡ್ತೀರಿ ಅಂತ ಹೇಳಿ ನಾ ಏನೂ ಕೇಳಿಲ್ಲ ರೀ.
ಹ್ಞೂ.
ಈಗ ಈ ಸದ್ ನೋಡ್ರಿ, ಇದು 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 ಏನು ಕಾಯ್ದ್ರಿ ಇದು? ಇದು ಎಣ್ಣೆ ಹೊಡೆದಿದ್ರಿ, ನಿಮ್ಮ ಎಣ್ಣೆನೇ ಹೊಡೆದಿದ್ರಿ.
ಹಾಂ
ಇದು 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 ನಿಮ್ಮ ಎಣ್ಣೆನೇ ಹೊಡೆದಿದ್ರಿ.
ಹಾಂ
ಚಿಕ್ಕ ಗಿಡಕ್ಕೆ ಮಾತ್ರ ನಿಮ್ಮ ಎಣ್ಣೆ ಹಿಂಗದ ರೀ ಸರ್, ನಂಬರ್ 1 ಅದ ನೋಡ್ರಿ. ಈ ನಮ್ಮನ ಈಗ ರೀ ನಾವು ರೊಕ್ಕ ಕೊಟ್ಟು ತೊಗೊಂಡಿದ್ದಕ್ಕೆ ಹಿಂಗೆ ನಮ್ಮನ್ನ ಬೆಳೆ ಬರ್ಬೇಕ್ರಿ. ಇದು ನೋಡ್ರಿ, ಒಂದೇ ಗೊಲ್ಲೆ ನೋಡ್ರಿ, 4 4 5 5 6 7 ಕಾಯಿ ಅದ ರೀ. ಮತ್ತು ಹ್ಯಾಂಗೆ ರೀ ಸರ್? ಮತ್ತು ಅಲ್ಲಿ ನಾ ಹೊಡೆದಿಲ್ಲ, ನನ್ನ ಬಲ್ ಕಾಯಿ ಇಲ್ರಿ.
ಹಾಂ.
ಮತ್ತು ನಮ್ಮ ತಮ್ಮನು ಮನ 3-4 ಗಿಡಗಳು ಅವನು ಹೊಡೆದಿಲ್ಲ ರೀ, ಅವು ಕಾಯಿ ಇಲ್ರಿ. ಇದು ಒಂದು ಗಿಡಕ್ಕೆ ಹೊಡೆದಾನ, ಒಂದು ಗಿಡ ಕಾಯಿ ಅದ ರೀ.
ಏನು ಮರ, ಇದು ಪೂರ ಜೇನು ಹತ್ತಂಗೆ ಹತ್ತಿ ಅದಲ್ಲ ಇದು.
ಅಡೆ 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 ಅಡೆ, ಇದೇನು ಭಾಳ ಬಿರ್ಸದ್ರಿ ಸರ್ ಕಾಯಿ.
ಇವು ಹಜಾರ್ ಕಾಯಿನೂ ಇಲ್ಲೋ ಗುರು, ಹೆಚ್ಚಿಗವ ಇವು.
ಎಂತ ರೀ ಸರ, ನಾ ಏನು ಹೇಳ್ರಿ, ಒಂದೇ ಗೊಲ್ಲೆಕ್ಕೆ ಅದ ರೀ ಸರ್ ಇದು. ಸುಮ್ಮನೆ ನಿಮಗೆ ಮಿನಿಮಮ್ ಹೇಳಿದ್ರಿ ನಾ ಈಗ ರೀ, ಒಂದೇ ಗೊಲ್ಲೆಕ್ಕೆ 4 3 4 ಈಗ ಒಟ್ಟು ಇದು ನೋಡ್ರಿ, ಎಷ್ಟು ದಳ ಅದ ನೋಡ್ರಿ ಈಗ, 3 2 5 ದಳ ರೀ
ಬರ್ಸದ ಇದು
ಇದು. ಮತ್ತು 5 ದಳ ಅಂದ ಬಳಕ ಮತ್ತೆ ಪೂರಕ್ಕೆ ಪೂರ ಎಷ್ಟು ದಳದಾಗ ಎಷ್ಟು ಕಾಯಿ ಅದ ರೀ, ಕಂಡಪಟ್ಟಿ ಕಾಯಿ ಅದ ರೀ.
ಭಾಳ ಹಿಡ್ದಪ್ಪ ಇದು. ಈಗ ಭರೋಸಾ ಬತ್ತಿಲ್ಲ ನನ್ನ ಮ್ಯಾಲ.
ಈ ದಿನ ಭರೋಸೆ ಇದ್ದಿಲ್ಲ ರೀ ಸರ್, ಈಗ ಭರೋಸೆ ಬಂದ್ರಿ. ಇಲ್ರಿ, ಈ ದಿನ ಭರೋಸೆ ಇದ್ದಿಲ್ಲ ಖರೆ, ಸತ್ಯವಾಗಿ ಹೇಳ್ತೀನಿ ರೀ, ಈ ದಿನ ಭರೋಸೆ ಮಾಡಲಿಲ್ಲ ರೀ ನಾ ಒಟ್ಟ. ಆ ಎಣ್ಣೆ ಮಾತ್ರ ಭಾರಿ ಮಾಡಿದ್ರಿ ನನ್ನ ಕೆಲಸ.